ಪ್ರಸ್ತುತವಾಗಿ ನಾವೆಲ್ಲರೂ ಇವಾಗ ಪರಿಶುದ್ಧವಾದ ಎಣ್ಣೆಯನ್ನು ತಿನ್ನಬೇಕು ಅಂತ ಭಾಳ ಇಷ್ಟಪಡ್ತೀವಿ. ಅದೇನೇ ಕಾಮೆಂಟ್ಗಳಿದ್ರೂ ಸಹ ಈ ಕೆಲವೊಂದು ಗಾಣದ ಎಣ್ಣೆಯನ್ನು ಬಳಸಬೇಕು ಅಂತ ಅಂದ್ಕೊಂಡ ಪ್ರಯತ್ನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಜೀವನದಲ್ಲಿ ನಾವು ತೈಲ ಅಮೃತ ಅನ್ನುವ ಗಾಣದ ಎಣ್ಣೆಯ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಾವು ಏನು ಮಾಡೋದು, ನಮ್ಮಲ್ಲಿದ್ದಂತಹ ಊರಿಂದ ತಂದಂತಹ ಕೊಬ್ಬರಿ 10 ಕೆಜಿ ಕೊಬ್ಬರಿ, 5 ಕೆಜಿ ಶೇಂಗಾ ಮತ್ತು ಅದರ ಜೊತೆಗೆ ಇನ್ನೊಂದಿಷ್ಟು ವಸ್ತುಗಳನ್ನು ಮಿಕ್ಸ್ ಮಾಡಿ ನಾವು ಕೊಬ್ಬರಿ ಎಣ್ಣೆ ಪ್ಲಸ್ ಅದರಲ್ಲಿ ಶೇಂಗಾ ಎಣ್ಣೆ ಮಿಕ್ಸ್ ಮಾಡಿದಂಥ ಎಣ್ಣೆನ ಬಳಸಬೇಕು ಅಂತೇಳಿ ಆಲ್ರೆಡಿ ನಾವು ಮುಂಚೆ ಬಳಸಿದ್ದು, ಬಟ್ ನಾವಾಗೇ ಪ್ರಿಪೇರ್ ಮಾಡಿ ಬಳಸಿದ ಮೊಟ್ಟ ಮೊದಲನೇ ಎಣ್ಣೆ ಇದು. ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ, ಬಟ್ ನಮ್ಮ ಏಜಲ್ಲೇ ಜಾಗ್ತಾ ಬರ್ತಾ ಇದೆ. ಬಟ್ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳೆಲ್ಲ ತುಂಬ ಆರೋಗ್ಯಕರವಾಗಿರಲಿ ಒಂದು ಆಶಯದಿಂದ ನಾವು ಈ ಕೇಂದ್ರಕ್ಕೆ ಭೇಟಿ ಕೊಟ್ಟು ಇಲ್ಲಿ ನಾವು ಎಣ್ಣೆಯನ್ನು ಮಾಡಿಸ್ಕೊಂಡು ಓನರಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಇದು ಮಾರ್ಕೆಟ್ ಬೀದಿ ಚಿಕ್ಕಮಂಗ್ಳೂರಲ್ಲಿರುತ್ತೆ. ಯಾರು ಇದ್ದರೆ ಮಾಡಿಸ್ಕೊಳ್ಳಿ. Thank you very much.